ನೀವು ಎಲ್ಲಿಂದ ಬಂದದ್ದು?
ಧರ್ಮಸ್ಥಳ ಕೊಕ್ಕಡ.
ಕೊಕ್ಕಡ. ನಿಮ್ಮ ಹೆಸರು?
ಅವಳದು ರೇವತಿ, ನಂದು ಚಿನ್ನಮ್ಮ.
ಚಿನ್ನ. ಏನಾಗಿದೆ ಅವರಿಗೆ?
ಅವರಿಗೆ ಫಸ್ಟಿಗೆ ಕ್ಯಾನ್ಸರ್ ಆಯಿತು.
ಏನು?
ಕ್ಯಾನ್ಸರು
ಯಾವ ಕ್ಯಾನ್ಸರ್?
ಬಾಯಲ್ಲಿ ಬಂತು, ಬಾಯಲ್ಲಿ ಬಂತು.
ಬಾಯಲ್ಲಿಯಾ?
ನಾಲಿಗೆ ಮುಟ್ಟು ಮುಕ್ಕಾಲು ತೆಗೆದಿದ್ದಾರೆ, ನಾಲಿಗೆ ಮುಕ್ಕಾಲು ಕಟ್ ಮಾಡಿದ್ದಾರೆ.
ನಾಲಿಗೆಯಾ? ನಾಲಿಗೆ ತೆಗೆದಿದ್ದಾರಾ? ಹಾಂ
ಮತ್ತು ತೊಡೆಯಿಂದ ತೆಗೆದು ನಾಲಿಗೆಗೆ ಇಟ್ಟಿದ್ದಾರೆ, ಇಲ್ಲಿಂದ ತೆಗೆದು ಕೈಗೆ ಇಟ್ಟಿದ್ದಾರೆ.
ಹಾಂ ಹಾಂ ಓಕೆ, ತುಂಡಿಟ್ಟಿದ್ದಾರಾ? ಮಾತಾಡ್ಲಿಕ್ಕೆ ಆಗುದಿಲ್ಲ ಅವರಿಗೆ?
ತಳಿಗೆ ಕಟ್ಟ ಕಟ್ಟಾಗ್ತದೆ. ಒಂದು
ಹಾಂ, ಅದು ಕಟ್, ನಾಲಿಗೆ ಕಟ್ ಮಾಡಿದ್ರಿಂದ. ಹಾಂ
ಜನವರಿಯಲ್ಲಿ ಶುರುವಾಯ್ತು ಅವಳಿಗೆ ಕ್ಯಾನ್ಸರು.
ಹಾಂ.
ನಂತರ ವಾಪಸ್ಸು ಐದು ತಿಂಗಳ ನಂತರ ಹೊಟ್ಟೆ ನೋವು ಶುರುವಾಯಿತು. ಹೊಟ್ಟೆ ತುಂಬಿ
ಈಗ ಹೊಟ್ಟೆ ನೋವು ಉಂಟಾ ಅಮ್ಮ? ಅಕ್ಕ, ಹೊಟ್ಟೆ ನೋವು ಉಂಟಾ ಈಗ? ಈಗ ಉಂಟು. ಮತ್ತೆ ಏನುಂಟು ನಿಮಗೆ? ಕತ್ತಿನಲ್ಲಿ ನೋವು ಉಂಟಾ? ನಾಲಿಗೆಯಲ್ಲಿ ನೋವು ಉಂಟಾ? ಈಗ ಉಂಟಾ? ಎಣ್ಣೆ ತಗೊಂಡು ಬನ್ನಿ. ಹಾಂ
ಬರೋದಿಲ್ಲ, ಊಟ ಮಾಡಲಿಕ್ಕೆ ಆಗೋದಿಲ್ಲ, ಖಾರ ತಿನ್ನಲಿಕ್ಕೆ ಆಗೋದಿಲ್ಲ.
ಹಾಂ
ಮತ್ತು ಹೊಟ್ಟೆ ಹೊಟ್ಟೆ ಆಪರೇಷನ್ ಆಗಿ ನಂತರ ಜ್ವರ ಬಂತು ಅವಳಿಗೆ. ಜ್ವರ ಬಂದ ನಂತರ ಊಟ ಮಾಡಲಿಕ್ಕೆ ಆಗೋದಿಲ್ಲ, ಊಟವೇ ಮಾಡಲಿಲ್ಲ.
ಹಾಂ ಹಾಂ
ಒಂದು ವರ್ಷ ಕಳೀತು ಊಟ ಮಾಡಿ.
ಹಾಂ ಹಾಂ ಹೌದಾ?
ಹಾಂ, ಕಡ್ತು ಬಿಸ್ಕೆಟ್ ಎಲ್ಲ ಕಡ್ತು ಕುಡಿಬೇಕಷ್ಟೆ, ಅಷ್ಟೇ ಬೇರೆ.
ಓಕೆ ಓಕೆ ಓಕೆ. ಅಕ್ಕ ಹೇಳಿ ಅಕ್ಕ, ನಾಲಿಗೆ ನೋವು ಉಂಟಾ? ಹಾಂ, ತುಂಡು ತೆಗೆದಿದ್ದಾರಾ? ಹಾಂ, ಓಕೆ ಓಕೆ ಓಕೆ. ಹಾಂ, ಈಗ ನಾಲಿಗೆದೇನು ಸಮಸ್ಯೆ? ನೋವು ಉಂಟಾ ಅಲ್ಲಿ? ಹಾಂ, ನುಂಗ್ಲಿಕ್ಕೆ ಆಗಲ್ಲ. ಹಾಂ, ಟೇಸ್ಟ್ ಸ ಒಂದು ಕೂಡ ಇಲ್ಲ. ಹಾಂ ಹಾಂ, ಓಕೆ ಓಕೆ. ಅದೀಗ ಹೋಗ್ತದೆ ಅಮ್ಮ, ಅಕ್ಕ ಹೋಗ್ತದೆ.
ಅದು ಅದಂತ ಜನ ಇಪ್ಪತ್ತೆಂಟಕ್ಕೆ ಆಪರೇಷನ್ ಅದು.
ಜನವರಿ ಇಪ್ಪತ್ತೆಂಟಕ್ಕೆ. ಹಾಂ
ಅದೇ ಅರವತ್ತು ಇಪ್ಪತ್ತೆಂಟು ವಾಪಸ್ ಜೋರು ಹೊಟ್ಟೆ ಬಂತು.
ಹಾಂ ಹಾಂ
ಮನೆ ಸರಿ ಆಗಲಿಲ್ಲ.
ಹಾಂ
ಹುಟ್ಟಿದ ಕರ್ಕೊಂಡ್ಬಂತು ಎಸ್ ಎಮ್ಗೆ. ಅಲ್ಲಿ ಒಂಬತ್ತು ದಿವಸ ಇತ್ತು.
ಹಾಂ.
ಒಂಬತ್ತು ದಿವಸ ಆದ ನಂತರ ಆಪರೇಷನ್ ಆಗ್ತದೆ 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 ಅಂದರು. ಒಂಬತ್ತು ದಿವಸ ಸಹ ಆಗಿಲ್ಲ. ಆಮೇಲೆ ಫಾದರ್ ಕರ್ಕೊಂಡು ಹೋದ್ರು.
ಈಗ ನಿಮಗೆ ಹೊಟ್ಟೆ ನೋವು ಉಂಟಕ್ಕ?
ಹೌದು ಹೌದು.
ಹಾಂ, ಮತ್ತೆ ಕತ್ತು ನೋವು ಉಂಟಾ ಇಲ್ಲಿ?
ಫಸ್ಟ್ ಫಸ್ಟ್ ಇಲ್ಲಿ ಉಂಟು.
ಹಾಂ, ಓಕೆ ಓಕೆ. ಹಾಂ ಹಾಂ, ಆ ಸೈಡ್ ನೋವು ಉಂಟು.
ಇಲ್ಲಿ
ಹಾಂ, ಮತ್ತೆ ಹೊಟ್ಟೆ ನೋವು.
ಇಲ್ಲಿ ಬಸ್ ಹೊಟ್ಟೆ ನೋವಿಲ್ಲ.
ಹಾಂ, ಹೊಟ್ಟೆ ನೋವು ಇಲ್ವಾ?
ಇದು ಬೇಡ.
ಅಲ್ಲಿ ನೋವು ಉಂಟಾ ಆ ಕಡೆ? ಆ ಪಾಸೆಕ್ಟ್. ಹಾಂ ಹಾಂ, ಕಾಲುಗಳಲ್ಲಿ ನೋವು ಉಂಟಾ? ಇಲ್ಲ ಇಲ್ಲ. ನಡೀಲಿಕ್ಕೆ ಆಗ್ತಾ ಇಲ್ವಾ ನಿಮಗೆ? ಒಬ್ಬರೇ ನಡೀಲಿಕ್ಕೆ ಆಗೋದಿಲ್ವಾ? ಆಗ್ತದೆ, ಆಗ್ತದಲ್ಲ? Okay okay okay. ಈಗ ನಾನು ನಿಮಗೆ ಪ್ರೇಯರ್ ಮಾಡಿದ ಯೇಸು ಗುಣ ಮಾಡ್ತಾ ನಂಬ್ತೀರಕ್ಕ?
ನಾನು ಅದಕ್ಕೋಸ್ಕರ ಅಲ್ಲಿ ನಿಮ್ಮ ಹಾಸನದ ನಮ್ಮ ನಿಮ್ಮ ಗಾಡಿ ಇತ್ತು.
ಹಾಂ ಹಾಂ ಹಾಂ
ಹಾಸನದಲ್ಲಿ ಫಾದರ್ ನಂಬರ್ ಇತ್ತು.
ಹಾ ಹಾ
ಅವರಲ್ಲಿ ಕಾಂಟ್ಯಾಕ್ಟ್ ಮಾಡಿ, ನಿಮ್ಮ ಕಾಂಟ್ಯಾಕ್ಟ್ ಕೂಡ ಇಲ್ಲ.
ಹೌದು.
ಅವರಲ್ಲಿ ಕಾಂಟ್ಯಾಕ್ಟ್ ಮಾಡಿ ಒಂದು ದಿವಸ ಫೋನ್ ಮಾಡಿಲ್ಲ. ಅಲ್ಲಿ ಅವರು ಇದ್ದಾರೆ.
ಓಕೆ ಓಕೆ ನಿಮ್ಗೆ ಇಲ್ಲಿ ಬರ್ಲಿಕ್ಕೆ ತುಂಬಾ ತಡೆ ಇತ್ತು. ಮೊನ್ನೆ ಹೊರಟಿದ್ದೀರ ಅಂತ ಹೇಳಿದ್ರು. ಎಲ್ಲಿ ಧರ್ಮ ಎಲ್ಲಿ ಅಲ್ಲಿ ಅಲ್ಲಿ ಪಂಚರ್ ಏನಾಯ್ತ ಏನಾಯ್ತಂತೆಲ್ಲ ಗಾಡಿ. ಹಾ
ಅದು ಈ ವಾರ ಹೋಗುದೇ ನಾವು ನಿನ್ನೆ ಸಹ ಫೋನ್ ಮಾಡಿ ಹೋಗಿ ನಿಮ್ಮ ಸ್ಥಾನ ಇದ್ದಾರೆ.
ಹಾ ಓಕೆ
ಅಂದರೆ ಇರುವುದೇ ಕಡಿಮೆ ಇರುವುದು ಅಂತ ಹೇಳಿ. ಮತ್ತೆ ಬನ್ನಿ.
ಆಯ್ತು. ಈಗ ನಾನು ಪ್ರೇಯರ್ ಮಾಡುವಕ್ಕ ನನ್ನ ಜೊತೆ ಹೇಳಿ.
ಹಾಂ ಸರಿ.
ಕರ್ತನಾದ ಯೇಸು ಸ್ವಾಮಿ,
ಕರ್ತನ ಯೇಸು ಸ್ವಾಮಿ, ನಾನು ನಿನ್ನನ್ನು ನನ್ನ ರಕ್ಷಕನು ಒಡೆಯನಾಗಿ ದೇವರಾಗಿ ನಂಬುತ್ತೇನೆ, ಸ್ವೀಕರಿಸುತ್ತೇನೆ.
ನಾನು ನಿನ್ನನ್ನು ನನ್ನ ರಕ್ಷಕನು ಒಡೆಯನಾಗಿ ದೇವರಾಗಿ ನಂಬುತ್ತೇನೆ ಹಾಗೂ ಸ್ವೀಕರಿಸುತ್ತೇನೆ. ನನ್ನನ್ನು ನಿನ್ನ ಮಗುವನ್ನಾಗಿ ಸ್ವೀಕರಿಸು.
ನನ್ನನ್ನು ಮಗುವನ್ನಾಗಿ ಸ್ವೀಕರಿಸು.
ಈ ಕ್ಯಾನ್ಸರ್ ಕಾಯಿಲೆಯಿಂದ ಪರಿಪೂರ್ಣವಾದ ಸೌಖ್ಯವನ್ನು ನನಗೆ ಕೊಟ್ಟು ಆಯುಷನ್ನು, ದೀರ್ಘಾಯುಷನ್ನು, ಆರೋಗ್ಯವನ್ನು ಅನುಗ್ರಹಿಸು.
ಕ್ಯಾನ್ಸರ್ ಕಾಯಿಲೆಯಿಂದ ಪರಿಪೂರ್ಣ ಸೌಖ್ಯವನ್ನು ನನಗೆ ಕೊಟ್ಟು ಆಯುಷನ್ನು, ದೀರ್ಘಾಯುಷನ್ನು, ಆರೋಗ್ಯವನ್ನು ಅನುಗ್ರಹಿಸು.
ಆಮೇನ್. ನಾನು ಪ್ರೇಯರ್ ಮಾಡ್ತೇನೆ ಅಕ್ಕ, ಕಣ್ಣು ಮುಚ್ಚಿ. ತಂದೆ ದೇವರೇ, ಇವರ ಹೆಸರೇನು ಹೇಳಿದ್ರಿ? ರೇವತಿ. ತಂದೆ ದೇವರೇ, ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ಕರ್ತನೆ ಪಾದಕ್ಕೆ ಬಂದಿದ್ದಾನೆ. ಸಹೋದರಿ ರೇವತಿ ಅವರಿಗಾಗಿ ನಾನು ಪ್ರಾರ್ಥಿಸುತ್ತೇನೆ ಸ್ವಾಮಿ. ಕೀರ್ತನೆ ತೊಂಬತ್ತೊಂದು ಮೂರು ಹೇಳ್ತದೆ, ನಿನ್ನನ್ನು ಬೇಟೆಗಾರನ ಬಲೆಯಿಂದಲೂ ಮರಣಕರ ವ್ಯಾಧಿಯಿಂದಲೂ ತಪ್ಪಿಸುವಾತನು ಆತನೇ. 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 ಸಹೋದರಿ ರೇವತಿಯವರ ಶರೀರ ಪವಿತ್ರಾತ್ಮನ ಗರ್ಭಗುಡಿಯಾಗಿದೆ. ಅವರು ಯೇಸುವಿನ ರಕ್ತ ತೊಳೆಯಲ್ಪಟ್ಟಿದ್ದಾರೆ. ಅವರ ಶರೀರದಲ್ಲಿ ಕ್ರಿಯೆ ಮಾಡ್ತಿರುವಂತ, ನಾಲಿಗೆಯಲ್ಲಿ, ಥ್ರೋಟಲ್ಲಿ ಕ್ರಿಯೆ ಮಾಡ್ತಿರುವಂತ ಎಲ್ಲ ಕ್ಯಾನ್ಸರ್ ಸ್ಪಿರಿಟ್ಗಳನ್ನು ಈಗಲೇ ಅವರ ಶರೀರದ ಡಿಸ್ಕನೆಕ್ಟ್ ಮಾಡ್ತಾ ಇದ್ದಾನೆ. ಕ್ಯಾನ್ಸರ್ ಅದು ಸ್ಪಿರಿಟ್, ಅದು ರೂಟ್ ಸಮೇತ ಅದು ಕಿತ್ಕೊಂಡು ಹೋಗಿ ಸಮುದ್ರಕ್ಕೆ ಬೀಳೆಂದು ಯೇಸು ನಾಮದಲ್ಲಿ ಅಪ್ಪಣೆ ಕೊಡ್ತಾನೆ. Out in the name of Jesus. ಆ ಕ್ಯಾನ್ಸರ್ ಎಂಬ ಬೆಟ್ಟಕ್ಕೆ ಅಪ್ಪಣೆ ಕೊಡ್ತಾನೆ. ಇವರ ಶರೀರ ಬಿಟ್ಟೋಗಿ ಅಪ್ಪಣೆ ಕೊಡ್ತಾನೆ. ನಾಲಿಗೆ ಕಟ್ಟುಗಳು ಅಳಿಯಲಿ, ನಾಲಿಗೆ ಕಟ್ಟುಗಳು ಅಳಿಯಲಿ, ಅಳಿಯಲಿ ಈಗಲೇ. ಲೂಕ ಹತ್ತೊಂಬತ್ತು, ಹಾವುಗಳನ್ನು ಚೇಳುಗಳನ್ನು ವೈರಿಯ ಸಮಸ್ತ ಬಲವನ್ನು ತುಳಿಯುವುದಕ್ಕೆ ಅಧಿಕಾರ ಶಕ್ತಿ ನನ್ನಿಸಿಕೊಟ್ಟಿದ್ದಾನೆ. ಆದ್ರಿಂದ ಯಾವುದೇ ಕೇಡು ಮಾಡದು ಮಿಸ್ ಮಾಡಿದ್ದಾನೆ. ನಾಲಿಗೆ ಫ್ರೀ ಆಗಲಿ, ನಾಲಿಗೆ ಫ್ರೀ ಆಗಲಿ, ಕತ್ತು ಫ್ರೀ ಆಗಲಿ, ಕತ್ತು ಫ್ರೀ ಆಗಲಿ, ಕತ್ತು ಫ್ರೀ ಆಗಲಿ, ಭುಜಗಳು ಫ್ರೀ ಆಗಲಿ, ಎರಡು ಸೈಡ್ನ ಪಕ್ಕೆಗಳು ಫ್ರೀ ಆಗಲಿ, ಪಕ್ಕೆಗಳು ಫ್ರೀ ಆಗಲಿ, ಎಲ್ಲ ವೇದನೆ ಶರೀರ ಬಿಟ್ಟು ಹೋಗಲಿ. ರೈಟ್ ನಾವು ಅದೇ ರೀತಿಯಲ್ಲಿ ನುಂಗ್ಲಿಕ್ಕೆ ತಿನ್ಲಿಕ್ಕೆ ಆಗದ ಪರಿಸ್ಥಿತಿಯಲ್ಲಿ ಪೂರ್ಣ ಬಿಡುಗಡೆ ಆಗಲಿ. ನಾಲಿಗೆಗೆ ಹೊಸ ಟೇಸ್ಟ್ ಬರಲಿ, ನಾಲಿಗೆ ಮಾತುಗಳು ರಿಲೀಸ್ ಆಗಲಿ, ನಾಲಿಗೆ ನಾರ್ಮಲ್ ಆಗಿ ಮಾತಾಡಲಿಕ್ಕೆ ಕೃಪೆಯನ್ನು ಯೇಸು ಅನುಗ್ರಹಿಸಬೇಕಂತ ಕೇಳ್ಕೊತಾನೆ. ನಾಲಿಗೆ ಫ್ರೀ ಆಗಲಿ, ನಾಲಿಗೆ ಟೇಸ್ಟ್ ಬರಲಿ, ನಾಲಿಗೆಗೆ ಮಾತುಗಳು ಬರಲಿ, ಆ ವೇದನೆ ಬಿಟ್ಟು ಹೋಗಲಿ. Right now free in the name of Jesus, free in the name. ಯೇಸು ಕ್ರಿಸ್ತನ ಬಾಸುಂಡೆಗಳ ಮೂಲಕ ಈ ಸಹೋದರಿ ಗುಣವಾಯಿ. ಯೇಸು ಕ್ರಿಸ್ತನ ಬಾಸುಂಡೆಗಳ ಮೂಲಕ ಈ ಸಹೋದರಿ ಗುಣವಾಯಿ. ಯೇಸುನ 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 ಬಾಸುಂಡೆಗಳ ಮೂಲಕ ಸಹೋದರಿ ಗುಣ. ಔಟ್, ಔಟ್, ಬೇಡ ಅವರಿಗೆ ಔಟ್. ಈಗ ಗೊತ್ತಾಯ್ತಾ? ಆಕ್ಚುಲಿ ಮಾಂತ್ರಿಕ ಶಕ್ತಿ ಲೋಕ ಪ್ರಕಾರ ಇದು ಕ್ಯಾನ್ಸರ್ ಅಂತ ಹೇಳ್ತಾರೆ. ಈಗ ನೋಡಿ ಕಟ್ಟು ಹೊಡಿತಾ ಇದೆ. ಮಾಟ ರೆಕ್ಕೆ ಟೆರೆಬ್ರ ಈ ಕಡೆ ಬನ್ನಿ ನೋಡ್ಲಿ ಜನ. ಹಾ, ಕಟ್ಟು ಹೊಡಿತಾ ಉಂಟು ನೋಡಿ. Out demon, out, name of Jesus. ಬಾ ಹೊರಗೆ. Spirit of cancer, come out, out, ಹೊರಗೆ ಬಾ. ಮರಣದ ಆತ್ಮವನ್ನು, ರೋಗದ ಆತ್ಮವನ್ನು ಇವರ ಶರೀರದ ಡಿಸ್ಕನೆಕ್ಟ್ ಮಾಡ್ತಾನೆ. ಈ ಮಾಂತ್ರಿಕ ಕಟ್ಟುಗಳು ಹರಿಲಿ, ಹೊರಗೆ ಬಾ. ಆ ಕಟ್ಟು ಒಡೆಯಲು ಬಿಡಲಿ, ಒಡೆದು ಹೋಗಲಿ, ಕಟ್ಟು ಒಡೆದು ಹೋಗಲಿ, ಅದು ಔಟ್. ಸಹೋದರಿ ರೇವತಿ ಫ್ರೀ ಆಗಲಿ, ಮಾಂತ್ರಿಕ ಕಟ್ಟು ಹೊಳೆಯಲಿ, ರೋಗದ ಕಟ್ಟು ಹೊಳೆಯಲಿ, ಫ್ರೀ ಆಗಲಿ ಯೇಸು ನಾಮದಲ್ಲಿ. In the name of Jesus. Restore ಆಗಲಿ, ನಾಲಿಗೆ ರೆಸ್ಟೋರ್ ಆಗಲಿ, ಟೇಸ್ಟ್ ರೆಸ್ಟೋರ್ ಆಗಲಿ, ಮಾತುಗಳು ರೆಸ್ಟೋರ್ ಆಗಲಿ, ಹೆಲ್ತ್ ರೆಸ್ಟೋರ್ ಆಗಲಿ. ಈ ಶರೀರದ ಮೇಲೆ ಪುಷ್ಟಿ ಮಾತಾಡ್ತಾ ಇದ್ದೇನೆ, ಆರೋಗ್ಯ ಮಾತಾಡ್ತಾ ಇದ್ದೇನೆ, ದೀರ್ಘಾಯುಷ್ಯ ಮಾತಾಡ್ತಾ ಇದ್ದೇನೆ. In the name of Jesus. ಕಟ್ಟು ಹೊಡೀಲಿ, ಅಡಿದೋ ಪಾಪಿ ಶಾಚಿ ಬಿಡು ಅವರಿಗೆ. Out. Spirit of cancer, come out, out, come out demon, come out, name of Jesus, come out, come out, out, out. ದೇವರಿಗೆ ಸಂಬಂಧ ಪಡೆದಿರುವಂತ ಯಾವುದಾದರೂ ಶರೀರದಲ್ಲಿ ಇದ್ರೆ ಅದು ಹೊರಗೆ ಬರಲಿ. ಆ ಕ್ಯಾನ್ಸರ್ ಸ್ಪಿರಿಟ್ ಹೊರಗೆ ಬರಲಿ, ಒಡೆದೋಗಲಿ ಅದು ಕ್ಯಾನ್ಸರ್ ಸ್ಪಿರಿಟ್ ಒಡೆದೋಗಲಿ, ಬುಡ ಸಮೇತ ಕಿತ್ತು ಹೋಗಲಿ. ರೈಟ್ now ಈ ಸಹೋದರಿ ರೇವತಿಯನ್ನು ಫ್ರೀ ಮಾಡ್ತೇವೆ ಯೇಸು ನಾಮದಲ್ಲಿ. ಇವರು ದೇವರ ಮಗು, ಇವರು ದೇವರ ಮಗು. ಮಾಕ ಸೆಕೆ ರಿಮ ಸಂದಲ ಹೆಲ್ತ್ ರೆಸ್ಟೋರ್ ಆಗಲಿ, ದೀರ್ಘಾಯುಷ್ಯವಲ್ಲಲಿ, ದೀರ್ಘಾಯುಷ್ಯ ಉಂಡಲಿ, ದೀರ್ಘಾಯುಷ್ಯ ಉಂಟಾಗಲಿ. ಮರಣದಾತ್ಮ ಕ್ಯಾನ್ಸಲ್ ಮಾಡ್ತೇನೆ, ರೋಗದಾತ್ಮ ಕ್ಯಾನ್ಸಲ್ ಮಾಡ್ತೇನೆ, ಮಾಂತ್ರಿಕ ಬಲಗಳು ಮುರಿತಾ ಇದ್ದೇನೆ, ರೋಗದ ಬಲಗಳು ಮುರಿತಾ ಇದ್ದೇನೆ. ನೇಮ್ ಆಫ್ Jesus, ಆಮೇನ್. ಅಕ್ಕ ಈಗ ನೋಡಿ, ನೋವು ಉಂಟ ಉಂಟು, ಬನ್ನಿ, ನಡೀರಿ, ಬನ್ನಿ, ಬನ್ನಿ, ನೀವೇ ಬನ್ನಿ, ಬೇಡ ಬೇಡ ಬೇಡ, ಬನ್ನಿ. ಹಾ ಹಾ ನೋವುಂಟ ನೋಡಿ, ಹ್ಮ್ ಓಕೆ, ಹಂಗೆ ಇಲ್ಲಿ ನೋವು ಉಂಟಾ? In the name of Jesus, spirit of cancer ಅದು ಬುಡ ಸಮೇತ ಕಿತ್ತೋಗದು, ನೋವು ಬಿಟ್ಟೋಗಲಿ. ಔಟ್ ಡಿಮನ್, ಆ ಕಟ್ಟು ಹೊಳೆಯಲಿ, ಆ ಮಾಂತ್ರ ಕಟ್ಟು ಹೊಳೆಯಲಿ. Free in the name of Jesus. ಇತ ಈಗ ನೋಡಿ, ಅಲ್ಲಿ ನೋವು ಉಂಟಾ? ಹಾ, ಅದೇ. In the name of Jesus, ರೋಗದ ಕಂದನ ಅಳಿಯಲಿ, ಆ ಮಾಂತ್ರಿಕ ಕಟ್ಟು ಅಳಿದೋಗಲಿ. Out demon in the name of Jesus, free. ನರಗಳ ಮೇಲೆ ಸೌಖ್ಯ, ನರ್ವ್ ಸಿಸ್ಟಮ್ ಮೇಲೆ ಸೌಖ್ಯ, blood ಸರ್ಕ್ಯುಲೇಷನ್ ಮೇಲೆ ಸೌಖ್ಯ, ಎಲುಬುಗಳ ಮೇಲೆ ಸೌಖ್ಯ, ಚರ್ಮದ ಮೇಲೆ ಸೌಖ್ಯ, ಮಾಂಸ ಖಂಡಗಳ ಮೇಲೆ ಸೌಖ್ಯ, ಕತ್ತಿನ ಮೇಲೆ ಸೌಖ್ಯ ರಿಲೀಸ್ ಮಾಡ್ತೇನೆ ಯೇಸು ನಾಮದಲ್ಲಿ. Free in the name of Jesus. ನೋಡಿ ಎಲ್ಲಿ ಅಲ್ಲಿ ಸ್ವಲ್ಪ ಉಂಟಾ? ಓಕೆ, ಅದು ಏನು ಆಪರೇಷನ್ ಆಗಿದೆ ಅಲ್ಲಿ? ಹಾ ಹಾ ಓಕೆ ಓಕೆ, ಇರ್ಲಿ, ತೊಂದರೆ ಇಲ್ಲ.
ಆಪರೇಷನ್
ಶರ ಮಕ್ಕ ತೆರೆಬ in the name of Jesus, out demon. ರೋಗದ ಬಂಧನ ಅಡಿಯಲಿ, ವೇದನೆ ಪಡಿಸುವ ದುಷ್ಟ ಅಂಧಕಾರ ಬಿಟ್ಟು ಹೋಗಲಿ. Out in the name of Jesus. ಯೇಸುನ ಬಾಸುಂಡೆಗಳ ಮೂಲಕ ಸಹೋದರ ರೇವತಿರ ಗುಣವಾದ. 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 ಯೇಸುನ ಬಾಸುಂಡೆಗಳ ಮೂಲಕ ಸಹೋದರ ರೇವತಿ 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 ಗುಣ. Free in the name of Jesus. ಇರಕೂಡದು, ತಿರುಗಿ ಬರಕೂಡದು. ಫ್ರೀ ಆಗಲಿ ಯೇಸು ನಾಮದಲ್ಲಿ.
ಉಂಟು ಸರ್, ಉಂಟು
ಆ? ಕಡಿಮೆ ಆಗ್ಲಿಲ್ವಾ?
ಉಂಟು.
ಓಕೆ, ಶೆಕೆ ರಿಮಾ ಆಯಿಲ್ ಆಯಿಲ್ ಕೊಡಿ. ತಲ್ಲಿಲ್ವಾ? ಶಕ ರಠಲಬ ತರಬ ಮೇರೆ ಟೆಲಿಕ ತರಂಬ ಮಾಬ್ರ ತೊಲೋಕೋ ತೊಲಿಬ್ರೆಕ್ಕೆ ತುರಬ. ಈ ನರಗಳ ಮೇಲೆ ಓಡ ರೋಗಾತ್ಮ ಶಕ್ತಿ ಬಿಟ್ಟೋಗು. ಇರಕ್ಕೂಡು, ತಿರುಗಿ ಬರಕೂಡದು. ಇವು ಫ್ರೀ ಆಗಲಿ. ಇನ್ನು ಆ ಕಟ್ಟು ಅಳಿಯಲಿ, ಆ ಕಟ್ಟು ಹೊಡೆದೋಗಲಿ, ಆ ಮಾಂತ್ರಿಕ ಕಟ್ಟು ಹೊಡೆದೋಗಲಿ. In the name of Jesus freedom release ಮಾಡ್ತಾನೆ. ಆ ಕಟ್ಟು ಹೊಳಿಲಿ, ಹೊಟ್ಟೆ ಕಟ್ಟು ಹೊಳಿಲಿ, ಹೊಟ್ಟೆಲಿ ಯಾವುದೇ ದೇವರಿಗೆ ಸಂಬಂಧ ಪಡೆದಿರುವಂಥದ್ದು ಹೊರಗೆ ಬರಲಿ. ಅದರ ಮೂಲಕ ಅಲ್ಲಿ ಎಲ್ಲೆಲ್ಲ ಸೈತಾನಿಕ ಕಟ್ಟು ಇದೆ, ಆ ಮಾಂತ್ರಿಕ ರೋಗಾತ್ಮಕ ಕಟ್ಟು ಇದೆ, ಅದೆಲ್ಲ ಒಡೆದೋಗಲಿ. ರೈಟ್ ನಾವು ಕತ್ತು ಕತ್ತಿನ ನರಗಳು ಫ್ರೀ ಆಗಲಿ. In the name of Jesus. ಸೌಖ್ಯ ಇವರ ಶರೀರದಲ್ಲಿ ಯೇಸು ಕ್ರಿಸ್ತ ನಾಮ ರಿಲೀಸ್ ಮಾಡ್ತಾ ಇದ್ದಾನೆ. ಸೌಖ್ಯವನ್ನು ಯೇಸು ನಾಮ ರಿಲೀಸ್ ಮಾಡ್ತಾ ಇದ್ದಾನೆ. In the name of Jesus. ಮಕ ಸೆಕೆ ರಿಕ ಸಕ ರುಬ ಲಕ ಸಕ ರಬಲ ಕಟ್ಟೊಳಿಯಲಿ, ಆ ಕಟ್ಟೊಳಿಯಲಿ, ಫ್ರೀ ಆಗಲಿ ಯೇಸು ನಾಮದಲ್ಲಿ.
ಕರ್ತನೆ, ನಿನ್ನ ಗಾಯವುಳ್ಳ ಹಸ್ತವನ್ನು ಈ ಸ್ಥಳ ಇಡುವುದರ ಮೂಲಕ ಪೂರ್ಣ ಸೌಖ್ಯ ಉಂಟ. ತುರಿಗೆ ಅದು ಬರಕೂಡದು. ಈ ಎಣ್ಣೆ ಮಾರ್ಕ ಆರು ಹದಿಮೂರು ಪ್ರಕಾರವಾಗಿ ನಾನು ಹಚ್ಚುತ್ತಾ ಇದ್ದೇನೆ ಸ್ವಾಮಿ. ಪೂರ್ಣದ ಸೌಖ್ಯ ಸಂಭವಿಸಲಿ, ಪೂರ್ಣದ ಸೌಖ್ಯ ಯೇಸುವಿನ ನಾಮದಲ್ಲಿ ಸಂಭವಿಸಲಿ. ಆಮೇನ್. ಈಗ ನೋಡಿ,
ಆಯ್ತು, ಸ್ವಲ್ಪ ಆಯ್ತು ಅಷ್ಟೆ.
ಏನಕ್ಕ
ಆಯ್ತು, ಸ್ವಲ್ಪ ಆಯ್ತು, ಆಯ್ತು, ಆಯ್ತು ಸ್ವಲ್ಪ.
ಆಯ್ತಾ? ಸ್ವಲ್ಪ ಉಂಟಾ?
ಹಾಂ, ಇದು ಹಾಂ, ಇದು
ಎಲ್ಲಿ ಸ್ವಲ್ಪ ಉಂಟು? ತುಂಬಾ ಹೋಯ್ತು, ಸ್ವಲ್ಪ ಉಂಟು ಹಾಗೆ ಹೇಳ್ತಾ ಇದ್ದೀರಾ? ಎಲ್ಲಿ ಉಂಟು? ಈ ಭಾಗದಲ್ಲಿ. Okay, in the name of Jesus, ಈ ನೋವು ಪೂರ್ಣವಾಗಿ ಕಿತ್ತೋಗಲಿ. ನರಗಳ ಮೇಲೆ ಸೌಖ್ಯ ರಿಲೀಸ್ ಮಾಡ್ತಾ ಇದ್ದಾನೆ. ನರಗಳನ್ನು ಕಟ್ಟಿರುವ ಅಂಧಕಾರ ಕಟ್ಟು ಅಳಿಲಿ, ರೋಗಾತ್ಮ ಕಟ್ಟು ಅಳಿಲಿ. Free in the name of Jesus. ಸೈತಾನ ಹಿಡಿತದ ಮೇಲೆ ಪರಲೋಕದ ಅಗ್ನಿ ಇಳಿಯಲಿ. Holy Ghost fire, Holy Ghost fire in the name of Jesus. Holy Ghost fire ಇಂದ ಪವಿತ್ರಾತ್ಮನ ಅಗ್ನಿ ಹಿಡಿಯಲಿ. ಆ ರೋಗಾತ್ಮದ ಮೇಲೆ ಪರಿಶುದ್ಧಾತ್ಮ ಅಗ್ನಿ ಇಳಿಲಿ. ನರ ಫ್ರೀ ಆಗಲಿ, ನಾರ್ಮಲ್ blood ಸರ್ಕ್ಯುಲೇಷನ್ ಸಂಭವಿಸಲಿ. In the name of Jesus. ನೋವು ಇರಕೂಡದು, ಆ ರೋಗಾತ್ಮ ಇರಕೂಡದು, ಕಿತ್ತೋಗಲಿ ಯೇಸು ನಾಮದಲ್ಲಿ. ನೇಮ್ ಆಫ್ Jesus. ಆಮೇಲೆ ಈಗ ನೋಡಿ ಅಕ್ಕ, ಇಲ್ಲ, ಹೋಯ್ತು. ಆ ಕಡೆ ನೋಡಿ.
ಇಲ್ಲಿ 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 ಉಂಟು.
ಹಾ, ಅಲ್ಲಿ ಉಂಟಾ ನೋವು ಸ್ವಲ್ಪ? ಓಕೆ ಓಕೆ ಓಕೆ. ಅಲ್ಲಿ ಕೈ ಬೇಡ, ಬೇಡ, ಆ ಕೈ ಹಿಡಿಯ.
ಪೈಪ್
ಪೈಪ್ ಹಾಕಿದ್ದ?
ಹಾಂ
ಆ, ಓಕೆ ಓಕೆ. ಅದರದ್ದು ನೋವಾ?
ಹಾಂ, ಹೌದು.
ಓಕೆ, ಹೋಗ್ತದೆ ಹೋಗ್ತದೆ.
ಮತ್ತೆ ಇಲ್ಲಿ ಸಹ ಉಂಟು, ಇಲ್ಲಿ ಸಹ.
ಏನಕ್ಕ ಅಲ್ಲಿ ಒಂದು? ಓಕೆ, ಅದು ಹೋಗ್ತದ. ಓಕೆ ಓಕೆ. ತಂದೆ ದೇವರ ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ಕರ್ತನ ಪಾದಕ್ಕೆ ಬಂದಿದ್ದಾನೆ. ಈ ಸಹೋದರ ಸೌಖ್ಯಕ್ಕೆ ಪ್ರಾರ್ಥಿಸ್ತಾನೆ. ಪೈಪ್ ಹಾಕಿದ ನಿಮಿತ್ತವಾಗಿ ಇಲ್ಲಿ ಬಂದಂತ ನೋವು ಅದು ಈಗಲೇ ಬಿಟ್ಟು ಹೋಗಲಿ, ಈಗಲೇ ಬಿಟ್ಟು ಹೋಗಲಿ. ರೈಟ್ ನಾವು ಇವರು ಫ್ರೀ ಮಾಡ್ತೇವೆ. Heal in the name of Jesus. ನೋವು ಬಿಟ್ಟು ಹೋಗಲಿ, ಪೂರ್ಣ ಬಿಟ್ಟು ಹೋಗಲಿ, ಸೌಖ್ಯವಾಗಲಿ. ಇವರ ಚರ್ಮದ ಮೇಲೆ, ಇವರ ಮಾಂಸದ ಮೇಲೆ, ನರಗಳ ಮೇಲೆ, blood ಸರ್ಕ್ಯುಲೇಷನ್ ಮೇಲೆ ಸೌಖ್ಯ ಪ್ರಕಟ ಆಗಲಿ ಯೇಸು ನಾಮದಲ್ಲಿ. ಯೇಸುನ ಜೀವ ರಿಲೀಸ್ ಮಾಡ್ತೇನೆ. ಈಗ ನೋಡಕ್ಕ,
ಇಲ್ಲ, ಹ್ಞೂ, ಇಲ್ಲಿ ಉಂಟು, ಇಲ್ಲಿ ಇಲ್ಲಿ
ಇಲ್ಲ, ಅಲ್ಲಿ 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 ಮೇಲೆ ಉಂಟಾ? ಹಾ, in the name of Jesus ಈ ಸೌಖ್ಯ ರಿಲೀಸ್ ಮಾಡ್ತೇನೆ, ಫ್ರೀ ಆಗಲಿ. ಸೌಖ್ಯ ರಿಲೀಸ್ ಮಾಡ್ತೇನೆ, ಬಂಧನ ಅಳಿಯಲಿ, ಇರಕೂಡದು ತಿರುಗಿ ಅದು ಬರಕೂಡದು. ಯೇಸುನ ಜೀವ ರಿಲೀಸ್ ಮಾಡ್ತಾನೆ, ಝೋಯೆ ರಿಲೀಸ್ ಮಾಡ್ತಾನೆ, ಸೌಖ್ಯ ರಿಲೀಸ್ ಮಾಡ್ತಾ ಇದ್ದಾನೆ. Free in the name of Jesus. ನೋಡಿ, ಇಲ್ಲ, ಅಲ್ಲಿ ಅಲ್ಲಿ ಮಾತ್ರ ಅಲ್ಲ. ಯೇಸುನ ಅಧಿಕಾರ ನಾಮದಲ್ಲಿ ಬೆನ್ನಿನಲ್ಲಿ ನೋವನ್ನು ಗದರಿಸ್ತಾ ಇದ್ದಾನೆ. Out in the name of Jesus. ಯೇಸುನ ಜೀವ ರಿಲೀಸ್ ಮಾಡ್ತಾ ಇದ್ದಾನೆ, ಸೌಖ್ಯ ರಿಲೀಸ್ ಮಾಡ್ತಾ ಯೇಸುನ ನಾಮದಲ್ಲಿ. ನೇಮ್ ಆಫ್ Jesus. ಯೇಸುನ ಗಾಯಗಳ ಹಸ್ತದಲ್ಲಿ ಬರಲಿ. Free in the name of Jesus. ಪೂರ್ಣ ಸೌಖ್ಯ ಉಂಟಾಗಲಿ. ಯೇಸುನ ಬಾಸುಂಡೆಗಳ ಮೂಲಕ ಸಹೋದರ ರೇವತಿ ಗುಣವಾಯಿತು. ಯೇಸುನ ಬಾಸುಂಡೆಗಳ ಸಹೋದರ ರೇವತಿ ಗುಣವಾಯಿತು. ಯೇಸು ಕ್ರಿಸ್ತನ ಬಾಸುಂಡೆಗಳ ಸಹೋದರ ರೇವತಿ ಗುಣವಾಯಿತು. ಯೇಸುನ ಬಾಸುಂಡೆಗಳ ಸಹೋದರ ರೇವತಿ ಗುಣವಾಯಿತು. ಯೇಸುನ ಬಾಸುಂಡ ಸಹೋದರ ರೇವತಿ ಗುಣವಾಯಿತು. ಯೇಸುನ ಬಾಸುಂಡೆಗಳ ಸಹೋದರ ರೇವತಿ ಗುಣವಾಯಿತು. ಯೇಸು ಕ್ರಿಸ್ತನ ಬಾಸುಂಡೆಗಳ ಮೂಲಕ ಸಹೋದರ ರೇವತಿ ಗುಣವಾಯಿತು. ಆಮೇನ್. ಈಗ ನೋಡಿ, ಇಲ್ಲ, ಅಲ್ಲ ಹೇಳಿ, ಯಾರು ಗುಣ ಮಾಡಿದ್ರು? ಆ ಕಡೆ ನೋಡಿ.
ಯೇಸು ದೇವರು.
ಇನ್ನು ನಿಮ್ಮ ಶರೀರದಲ್ಲಿ ಪುಷ್ಟಿ ಬರ್ತದೆ, ಆರೋಗ್ಯ. ಓಕೆ, ನುಂಗ್ಲಿಕ್ಕೆ ಆಗಲ್ಲಲ್ಲ, ತಿನ್ಲಿಕ್ಕೆ ತನ್ನಿ, ಬೇಗ ತನ್ನಿ ಯಾರಾದ್ರು. ಶಕ್ರಮ ಸೆಟೆರಿ ಬಾಲಟರ. ಓಕೆ, ರೋಕೋಲ್ ನಿಮ್ಮ ಸಂದರಿಕೆ ತೆರಿ. ನೀರು ಕುಡಿಬೋದಾ? ನೀರು ಕುಡಿತಾರಾ? ತಿನ್ಲಿಕ್ಕೆ ನುಂಗ್ಲಿಕ್ಕೆ ಮಾತ್ರ ಆಗಲ್ಲ ಅಲ್ಲ?
ನೂರು ಆಗುದಿಲ್ಲ.
ಓಕೆ ಓಕೆ, ನುಂಗುತ್ತೀರಿ ಈಗ? ನುಂಗ್ತೀರಾ ಈಗ?
ಪ್ರತಿ ದಿವಸ ನುಂಗ್ತಿದ್ದೆ.
ಈಗ ಎಷ್ಟು ನಮ್ ನುಂಗ್ತೀರಾ? ಓಕೆ, ಒಂದು ವಾಕ್ಯ ಕೂಡ ಓದಿ ಅದೇ ರೀತಿಯಲ್ಲಿ. ವಿಮೋಚನ ಕಾಂಡ ಇಪ್ಪತ್ಮೂರು ಇಪ್ಪತ್ತ ಐದು ಇಪ್ಪತ್ತ ಆರು ವಾಕ್ಯ.
ನಿಮ್ಮ ದೇವರಾದ ಯೆಹೋವನೊಬ್ಬನನ್ನೇ ಆರಾಧಿಸಬೇಕು, ಆಗ ಆತನು ನಿಮ್ಮ ಅನ್ನಪಾನಗಳನ್ನು ಆಶೀರ್ವದಿಸುವನು.
ನಿಮ್ಮ ಅನ್ನಪಾನಗಳನ್ನು ಆಶೀರ್ವದಿಸುವನು. ಹಾ, ಕರ್ತನೆ, ಇದು ಇವರು ತಿನ್ಲಿಕ್ಕೆ ನುಂಗ್ಲಿಕ್ಕೆ ಕೃಪೆ ಕೊಡು, ಯಾವ ತೊಂದರೆ ಬರಕೊಡದು, ತಿನ್ಲಿಕ್ಕೆ ನುಂಗ್ಲಿಕ್ಕೆ ಕೃಪೆ ಕೊಡು. ಇದನ್ನು ಬ್ಲೆಸ್ ಮಾಡ್ತಾನೆ ಯೇಸು ನಮ್ಮ ತಂದೆ. ತಗೊಳ್ಳಿ, ಮೆಲ್ಲಗೆ, ಅರ್ಜೆಂಟ್ ಇಲ್ಲ, ಮೆಲ್ಲಗೆ ತಿನ್ನಿ. ಓಕೆ, ನುಂಗ್ಲಿಕ್ಕೆ ಆಗ್ತದಾ ಅಕ್ಕ? ಆಗ್ತದಾ? ಆಗ್ತದೆ. Hallelujah, hallelujah. Okay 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 okay. ಈಗ ನೀವೇ ನಡ್ಕೊಂಡು ಬನ್ನಿ ನೋಡುವ ಅಕ್ಕ, ಒಂದು ರೌಂಡ್ ಹೋಗಿ ಬನ್ನಿ ಅಲ್ಲಿ. ಓಕೆ, ಹಲ್ಲೆಲೂಯಾ. ಆರಾಧನೆ. ಓಕೆ, ಮತ್ತೆ ಮಾಡ್ತೇನೆ, ಮತ್ತೆ ಕರಿತೇನೆ ಕರಿತೇನೆ ನಾನು ಕರಿತೇನೆ. ಅಂದ್ರೆ ಒಂದು ವಿಷಯ ತಿಳ್ಕೋಬೇಕು, ಅದು ರೋಗದ ಹಿಂದೆ ದುರಾತ್ಮ ಇರ್ತದೆ. ರೋಗ ಬೇರೆ, ಮಂತ್ರ ಮಾಡಿ ಕೆಲವು ರೋಗಗಳನ್ನು ಬಿಡುಗಡೆ ಮಾಡೋದು ಬೇರೆ. ಇವಾಗ ಯಾಕೆ ಪದೇ ಪದೇ ನೋವು ಅಲ್ಲಲ್ಲಿತ್ತು, ಬಿಡುಗಡೆ ಆಗ್ಲಿಕ್ಕೆ ಇದಾಯ್ತಾ, ಡೆಲಿವರೆನ್ಸ್ ಅಂತ ಹೇಳ್ತಾರೆ ಅದಕ್ಕೆ. ಈ ಮಂತ್ರಿಕವಾದ ಬಂಧನಗಳಿಂದ ದೇವರು ಬಿಡುಗಡೆ ಕೊಟ್ಟರು.